ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕದ ಖ್ಯಾತ ಗಾಯಕ ಆಗಿರ್ತಕ್ಕಂತಹ ಮ್ಯೂಸಿಕ್ ಮೈಲಾರಿಯ ಮೇಲೆ ಅಪ್ರಾಪ್ತ ಬಾಲಕಿಯ ಮೇಲೆ ಅವಳನ್ನು ಬಳಸ್ಕೊಂಡಿದ್ದಾನೆ, ಅಪ್ರಾಪ್ತ ಬಾಲಕಿಯನ್ನು ತನಗೆ ಮನ ಬಂದಂತೆ ಬಳಸ್ಕೊಂಡಿದ್ದಾನೆ ಎಂಬ ಒಂದು ಆರೋಪದಲ್ಲಿ ಪೋಕ್ಸೋ ಕೇಸ್ ಕೂಡ ದಾಖಲಾಗಿತ್ತು. ಈ ಕುರಿತಾಗಿ ಆ ಒಂದು ವ್ಯಕ್ತಿಯನ್ನು ಕೂಡ ಬಂಧಿಸಿದ್ರು. ಸೊ ಮಹಾರಾಷ್ಟ್ರ ಗಡಿಭಾಗದಲ್ಲಿ ಅಥವಾ ಅಂದರೆ ಆ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೆ, ಹಾಗಾಗಿ ಪೊಲೀಸರು ಬಂದರು, ಬಂಧಿಸಿದ್ದಾರೆ. ಅವರಿಗೆ ನಾನು ರೆಸ್ಪಾನ್ಸ್ ಮಾಡಿದ್ದೀನಿ, ಯಾವುದೇ ರೀತಿಯಾಗಿ ಅವರಿಗೆ ನಾನು ತೊಂದರೆಯನ್ನು ಕೊಟ್ಟಿಲ್ಲ, ಅವರು ಹೇಗೆ ಹೇಳ್ತಾರೋ ಅವರ ಮಾತನ್ನು ಕೇಳಿಕೊಂಡು ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಈ ಹಿಂದೆ ಒಂದು ಬೈಟನ್ನು ಕೂಡ ಕೊಟ್ಟಿದ್ದ. ಅಂತಂದರೆ ಈ ಒಂದು ಸರ್ಕಾರಿ ಆಸ್ಪತ್ರೆಗೆ, ಬಾಗಲಕೋಟೆ ಸರ್ಕಾರಿ ಅಥವಾ ಜಿಲ್ಲಾ ಆಸ್ಪತ್ರೆಗೆ ಬಂದಂಥ ಸಂದರ್ಭದಲ್ಲಿ, ಅಂದರೆ ವೈದ್ಯಕೀಯ ತಪಾಸಣೆ ಅಂತ ಇರುತ್ತೆ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ, ಸೊ ಆ ಒಂದು ತಪಾಸಣೆಗೆ ಬಂದಂಥ ಸಂದರ್ಭದಲ್ಲಿ ಈ ಒಂದು ಮ್ಯೂಸಿಕ್ ಮೈಲಾರಿ ಬೈಟನ್ನು ಕೊಟ್ಟಿದ್ದ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ಕೊಂಡು ಮೇಲೆ ಬಂದಿದ್ದೀನಿ. ಒಬ್ಬ ಮ್ಯೂಸಿಕ್ ಮೈಲಾರಿ ಆಗಬೇಕು ಅಥವಾ ಟ್ರೆಂಡಿಂಗ್ ಸ್ಟಾರ್ ಆಗಬೇಕು ಅಂದರೆ ನನ್ನದೇ ಆದಂಥ ಒಂದು ಪರಿಶ್ರಮ ಇದೆ, ಸಾಕಷ್ಟು ಸ್ಟ್ರಗಲ್ಗಳನ್ನು ಪಟ್ಟಿದ್ದೀವಿ, ನಮ್ಮದೇ ಆದಂಥ ಒಂದು ಬ್ರ್ಯಾಂಡ್ ಸೃಷ್ಟಿ ಮಾಡೋದಕ್ಕೆ ನಾವು ಏನೆಲ್ಲ ಕಷ್ಟಪಟ್ಟಿದ್ದೀವಿ ಅನ್ನೋದು ನಮಗೆ ಗೊತ್ತು. ಇದೊಂದು ನನ್ನ ವಿರುದ್ಧ ನಡೀತಾ ಇರುವಂತಹ ಷಡ್ಯಂತರ ಪಿತೂರಿ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂತಹದ್ದು. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಹೋದರೆ ನಿಜಕ್ಕೂ ತುಂಬ ಕಷ್ಟಪಟ್ಟಿರ್ತಾರೆ, ಅವರದೇ ರೀತಿಯಾದಂಥ ಒಂದು ಪರಿಶ್ರಮ ಅಂಥದ್ದೆಲ್ಲವೂ ಕೂಡ ಇರುತ್ತೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಇಲ್ಲಿ ಒಂದು ಪ್ರಶ್ನೆ ಕಾಡುತ್ತೆ, ಈ ಒಂದು ಸ್ಟ್ರಗಲ್ಗಳು ಅಥವಾ ಈ ಒಂದು ಹೆಸರು ಅಥವಾ ಕಷ್ಟಪಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ ಕಾಮಿಡಿ ಹೆಸರಲ್ಲಿ ಹೆಣ್ಣು ಮಕ್ಕಳನ್ನು ಕೇವಲವಾಗಿ ಮಾತನಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಒಂದು ಉತ್ತರ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ತನ್ನದೇ ಆದಂಥ ಒಂದು ಸ್ಥಾನಮಾನವನ್ನು ಕೊಡ್ತಾರೆ. ಇವತ್ತು ಬೆಂಗಳೂರು ಸಿಟಿ ಅಂತ ಹೋದರೆ ಅಲ್ಲಿ ಬೇರೆ ವಿಚಾರ, ಆದರೆ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಸ್ಥಾನಮಾನ ಕೊಡ್ತಾರೆ, ವಿಶೇಷ ಗೌರವವನ್ನು ಕೂಡ ಕೊಡ್ತಾರೆ. ಆದರೆ ಇವರು ವೇದಿಕೆ ಮೇಲೇ ಕಾಮಿಡಿ ಮಾಡುವಂಥದ್ದು ಅಂದರೆ ಬೇರೆ ಬೇರೆ ರೀತಿಯಲ್ಲಿ, ಅದನ್ನು ನಾನು ಹೇಳೋದಕ್ಕಾಗೋದಿಲ್ಲ. ಇವರ ವಿಡಿಯೋಗಳನ್ನು ಕೂಡ ನೀವು ಗಮನಿಸಿ. ನಿಜಕ್ಕೂ ಹೀಗೆಲ್ಲ ಮಾಡಿ ಒಬ್ಬ ಟ್ರೆಂಡಿಂಗ್ ಸ್ಟಾರ್ ಆಗೋದು ಸರಿನಾ? ಆ ಒಂದು ಪ್ರಶ್ನೆಗೆ ಅವರೇ ಉತ್ತರವನ್ನು ಕೊಡಬೇಕಾಗುತ್ತೆ. ಸೊ ಜನಗಳು ನಗ್ತಾರೆ, ಇನ್ನೇನೋ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಒಬ್ಬರನ್ನ ಕೆಳಗೆ ಹಾಕಿ ಮಾತನಾಡುವಂಥದ್ದು, ವಿಶೇಷವಾಗಿ ಹೆಣ್ಣು ಮಕ್ಕಳನ್ನು ಡಬಲ್ ಮೀನಿಂಗ್ ಆಗಿ ಬಳಸಿಕೊಂಡು ಹಾಸ್ಯವನ್ನು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಸೊ ಇದು ಕೂಡ ಒಂದು ಪ್ರಶ್ನೆ ಆಗುತ್ತಲ್ವ, ಇದನ್ನು ಕೂಡ ಯೋಚನೆ ಮಾಡಬೇಕಾಗುತ್ತಲ್ವ. ಸೊ ಕಷ್ಟಪಟ್ಟು ಮೇಲೆ ಬಂದಿದ್ದೀವಿ, ಜನಗಳು ಹಾಗೆ ಮಾಡ್ತಾರೆ, ಜನಗಳು ಅದನ್ನೇ ಸ್ವೀಕಾರ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಆ ರೀತಿಯಾಗಿ ಮಾಡೋದು ಎಷ್ಟು ಸರಿ ಅನ್ನೋದು ಪ್ರಶ್ನೆ ಕಾಡುತ್ತೆ ಅಲ್ವಾ. ಸೊ ಇದೆಲ್ಲವೂ ಕೂಡ ಕಾಡುವಂಥದ್ದು. ಹಾಗಾಗಿ ನಾನು ಹಾಗಂತ ಈ ಒಂದು ಮ್ಯೂಸಿಕ್ ಮೈಲಾರಿಯ ಅಪೋಸಿಟ್ ಮಾತನಾಡ್ತಾ ಇದ್ದೀನಿ ಅಂತಲ್ಲ, ಒಂದು ಸಂಸ್ಕಾರ ಸಂಸ್ಕೃತಿ ಅಂತ ಇರುತ್ತೆ, ಒಂದು ಚೌಕಟ್ಟು ಅಂತ ಇರುತ್ತೆ, ಅದನ್ನೆಲ್ಲವನ್ನು ಕೂಡ ಮೀರಿ ಹೋಗಬಾರ್ದು. ಇವತ್ತು ಸಾಕಷ್ಟು ಜನ ಜಾನಪದ ಕಲಾವಿದರು ಉತ್ತರ ಕರ್ನಾಟಕದಲ್ಲಿದ್ದಾರೆ. ಇವರುಗಳು ವೇದಿಕೆ ಮೇಲೆ ಹಾಡುವಂಥ ಗೀತೆಗಳನ್ನು ಕೇಳೋದಕ್ಕಾಗಲ್ಲ, ಹಾಸ್ಯಗಳನ್ನು ಕೇಳೋದಕ್ಕೂ ಕೂಡ ಆಗಲ್ಲ. ಒಂದು ಫ್ಯಾಮಿಲಿ ಕೂತ್ಕೊಂಡು ಇವರು ಆಡುವಂಥ ಅಥವಾ ಇವರು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕೂತ್ಕೊಂಡು ನೋಡೋದಕ್ಕೂ ಕೂಡ ಆಗೋದಿಲ್ಲ. ಅಷ್ಟು ಕೆಟ್ಟದಾಗಿ ಪ್ರೋಗ್ರಾಮ್ಗಳನ್ನು ಮಾಡ್ತಾರೆ. ಯಾವತ್ತಾದರೂ ಇವರು ಮಾಡುವಂಥ ಪ್ರೋಗ್ರಾಮನ್ನು ಒಬ್ಬ ವ್ಯಕ್ತಿಯು ಎದ್ದು ಹೋಗದೆ, ಅಂದರೆ ಕಾರ್ಯಕ್ರಮವನ್ನು ಬಿಟ್ಟು ಹೋಗದೆ, ಆ ಒಂದು ಕಾರ್ಯಕ್ರಮ ಮುಗಿಯೋವರೆಗೂ ಅರ್ಥಪೂರ್ಣವಾಗಿ ಅರ್ಥಗರ್ಭಿತವಾದಂಥ ಕಾರ್ಯಕ್ರಮಗಳನ್ನು ಇವರು ಯಾವತ್ತಾದರೂ ಮಾಡಿದ್ದಾರಾ ಗೊತ್ತಿಲ್ಲ. ಸೊ ಇವರು ಮಾಡುವಂಥ ಕಾರ್ಯಕ್ರಮಗಳು ಕೇವಲ ಎಂಜಾಯ್ ಮಾಡುವಂಥದ್ದು. ಉತ್ತರ ಕರ್ನಾಟಕದ ಪರಿಸ್ಥಿತಿ ಕೂಡ ಅಷ್ಟು ಕೆಟ್ಟೋಗ್ಬಿಟ್ಟಿದೆ. ಕೆಲವು ಜನಗಳು ಏನಾಗ್ಬಿಟ್ಟಿದ್ದಾರೆ ಅಂತಂದರೆ, ಹೆಣ್ಣು ಮಕ್ಕಳಿಗೆ ಮಾತನಾಡಿದ್ರೆ ಅಥವಾ ಹೆಣ್ಣು ಮಕ್ಕಳನ್ನು ಕೆಳಗಾಕಿ ಮಾತನಾಡಿದ್ರೆ ಅಥವಾ ಡಬಲ್ ಮೀನಿಂಗ್ ಮಾತನಾಡಿದ್ರೆ ಆ ಸಂದರ್ಭಕ್ಕೆ ಅಂಥ ಕಲಾವಿದರುಗಳನ್ನೇ ಕರೆಸುವಂಥ ಮನಸ್ಥಿತಿಗೂ ಕೂಡ ಉತ್ತರ ಕರ್ನಾಟಕದ ಕೆಲವು ಜನಗಳು ಬಂದು ಬಿಟ್ಟಿದ್ದಾರೆ. ಇಲ್ಲಿ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಎಲ್ಲರೂ ಕೂಡ ಯೋಚನೆ ಮಾಡಲೇಬೇಕಾಗಿದೆ. ಒಂದು ಕೇವಲ ಮನರಂಜನೆಗಾಗಿ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಯಾವತ್ತೂ ಕೂಡ ಬಿಟ್ಕೊಡಬಾರ್ದಾಗುತ್ತೆ. ಸೊ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಎಷ್ಟು ಸಾವಿರ ಗಂಟಲೆ ದುಡ್ಡು ತೊಗೊಳ್ತಾರೆ, 20,000, 30,000, 50,000ದವರೆಗೂ ಕೂಡ ಡಿಮ್ಯಾಂಡ್ ಮಾಡ್ತಾರೆ. ಸೊ ಅಂಥ ಡಿಮ್ಯಾಂಡ್ ಆ ದುಡ್ಡುಗಳನ್ನು ಕೊಟ್ಟು ನೀವು ವೇದಿಕೆ ಮೇಲೆ ನೀವು ಮೈಕ್ ಕೊಟ್ಟು ನಿಲ್ಲಿಸಿದ್ರಿ ಅಂದಾಗ ಅವರು ಏನು ಮಾಡ್ತಾರೆ ಅನ್ನೋದು ಕೂಡ ತುಂಬ ಮುಖ್ಯವಾಗುತ್ತೆ. 3ರಿಂದ 4 ಗೀತೆಗಳು ಅಥವಾ 5 ಗೀತೆಗಳು ಇಷ್ಟನ್ನು ಹೊರತುಪಡಿಸಿ ಅವ್ರು ಬೇರೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಒಂದು ಟೀಮ್ ಅಂತ ಬಂದಾಗ ಒಂದು 3 ಗಂಟೆ ಪ್ರೋಗ್ರಾಮ್ ಮಾಡ್ತಾರೆ. ಅಂದರೆ 3 ಅವರ್ಗಳ ಒಂದು ಪ್ರೋಗ್ರಾಮ್ ಇರುತ್ತೆ. ಆ ಪ್ರೋಗ್ರಾಮಲ್ಲಿ ಇವ್ರು ಏನು ಮಾಡ್ತಾರೋ ಇವ್ರಿಗೆ ಗೊತ್ತಿರೋದಿಲ್ಲ. ಅವರು ಏನೋ ಒಂದು ಮಾಡಿ ಆ ಸಮಯವನ್ನು ಕಳೆದುಬಿಟ್ಟು ಒಂದಷ್ಟು ಜನಗಳಿಗೆ ಮನರಂಜನೆಯನ್ನು ನೀಡಿ ಡಬಲ್ ಮೀನಿಂಗು ಅಥವಾ ಹೆಣ್ಣು ಮಕ್ಕಳ ಮೇಲೆ ಕೆಟ್ಟದಾಗಿ ಹಾಡುಗಳನ್ನು ಹಾಡುವಂಥದ್ದು ಈ ರೀತಿಯಾಗೇ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಒಂದು ಫೈನಲ್ ಆಗಿ ಒಂದು ತಾಯಂದಿರಿಗೋಸ್ಕರನೋ ಅಥವಾ ಇನ್ಯಾರೋಗೋಸ್ಕರನೋ ಒಂದು ಗೀತೆಯನ್ನು ಹಾಡ್ತೀವಿ ಅನ್ನೋ ರೀತಿಯಲ್ಲಿ ಆ ಒಂದು ಕೆಲವೊಂದು 2-3 ಗೀತೆಗಳನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ ಅಂತ ಕಾಣಿಸುತ್ತೆ. ಸೊ ಆ ರೀತಿಯಾಗಿ ಹಾಡುವಂಥದ್ದು ಅಂದರೆ ಸಮಾಧಾನಕರ ಬಹುಮಾನ. ಆರಂಭದಿಂದಲೂ ಕೂಡ ಒಂದಿಷ್ಟು ಎಂಟರ್ಟೈನ್ಮೆಂಟ್ ನೀಡ್ಕೊಂಬರ್ತಾರೆ. ಮಧ್ಯದಲ್ಲಿ ಅಪಹಾಸ್ಯಗಳು ನಡೀತಾವೆ, ಹಾಸ್ಯದ ಮೂಲಕ ಕೆಟ್ಟದಾಗಿ ಒಂದು ಹಾಸ್ಯಗಳನ್ನು ಕೂಡ ಮಾಡ್ತಾರೆ. ಇದೆಲ್ಲವನ್ನು ಕೂಡ ಪ್ಯಾಚ್ ಮಾಡೋದಕ್ಕೆ ಫೈನಲ್ ಆಗಿ ತಾಯಂದ್ರಿಗೋಸ್ಕರ ಆ ಒಂದು ಗೀತೆ ಹಾಡ್ತೀವಿ, ಈ ಒಂದು ಗೀತೆಯನ್ನು ಹಾಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳುವಂತಹದ್ದು. ಸೊ ಇದು ಎಷ್ಟರ ಮಟ್ಟಿಗೆ ಸರಿ? ಈ ರೀತಿಯಾಗಿ ದುಡ್ಡು ಮಾಡುವಂತಹ ಕೆಲಸವನ್ನು ಮಾಡಬೇಕಾ? ಈ ರೀತಿಯಾಗಿ ದುಡ್ಡು ಮಾಡುವಂತಹ ಕಲಾವಿದರ ಜೀವನವನ್ನು ಬೇಕಾ? ಕೇವಲ ಈ ಒಬ್ಬ music mailari ಕತೆ ಅಲ್ಲ ಇದು. ಸಾಕಷ್ಟು ಜನ ಕಲಾವಿದರು ಮಾಡ್ತಾ ಇರುವಂಥ ಒಂದು ದಂಧೆ ಕೂಡ ಇದಾಗಿದೆ. ಸೊ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ, ದಂಧೆ ಮಾಡ್ತಾ ಇದ್ದೀರಿ, ಉತ್ತರ ಕರ್ನಾಟಕದ ಜನರ ಮುಗ್ಧತೆಯನ್ನು ಬಳಸ್ಕೊಳ್ತಾ ಇದ್ದೀರಿ, ಉತ್ತರ ಕರ್ನಾಟಕ ಜನರ ಒಂದು ಮುಗ್ಧತೆಯನ್ನು ಬಳಸ್ಕೊಂಡು ದುಡ್ಡು ಮಾಡ್ತಾ ಇದ್ದೀರಿ. ಸೊ ತಪ್ಪು ಅಂತ ಹೇಳೋದಿಲ್ಲ, ನಿಮ್ಮಲ್ಲಿ ಟ್ಯಾಲೆಂಟ್ ಇದೆಯಾ, ಒಳ್ಳೆಯ ಗೀತೆಗಳನ್ನು ಹಾಡಿ, ಒಳ್ಳೆಯ ಸಾಹಿತ್ಯಗಳನ್ನು ತೆಗೆದುಕೊಂಡು ಬನ್ನಿ, ಒಳ್ಳೆಯ ಹಾಸ್ಯಗಳನ್ನು ಮಾಡಿ. ಹಾಸ್ಯಗಳಲ್ಲೂ ಕೂಡ ಒಳ್ಳೆಯ ಹಾಸ್ಯಗಳಿದ್ದಾವೆ. ಇವತ್ತು ಹಾಸ್ಯಗಳಲ್ಲೂ ಕೂಡ ಪರಿಶುದ್ಧವಾದಂಥ ಆಶೆ ಇರಲಿಲ್ಲ ಅಂದರೆ ಇವತ್ತು ಪ್ರಾಣೇಶ್ನಂಥವ್ರು ಉಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಪ್ರಾಣೇಶ್ನಂಥವರು ದೇಶ ವಿದೇಶಗಳಿಗೆ ಸುತ್ತು ಕಾಮಿಡಿಗಳನ್ನು ಮಾಡೋದಕ್ಕಾಗ್ತಾ ಇರಲಿಲ್ಲ. ಸೊ ಇವ್ರುಗಳ ಹತ್ರ ಅಷ್ಟು ಟ್ಯಾಲೆಂಟ್ ಇರೋದಿಲ್ಲ. ಮತ್ತು ಒಂದು ಏನೋ ಆ ಕ್ಷಣಕ್ಕೆ ಏನೋ ಒಂದು ಕಾರ್ಯಕ್ರಮ ಮಾಡಬೇಕು, ಅದನ್ನು ಮುಗಿಸ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಇಷ್ಟು ದುಡ್ಡು ಬರುತ್ತೆ ಅನ್ನೋ ರೀತಿಯಲ್ಲಿ ಇರುವಂಥದ್ದು. ಅದೇ ನಾನು ಆರಂಭದಲ್ಲೂ ಕೂಡ ಹೇಳಿದ್ನಲ್ಲ, ಒಂದು ರೀತಿ ಜಾನಪದ ಅಥವಾ ಮನರಂಜನೆ ಹೆಸರಲ್ಲಿ ದಂಧೆ ಮಾಡುವಂತಹ ಕೆಲವೊಂದಿಷ್ಟು ಜನಗಳು ಇದ್ದು ಬಿಟ್ಟಿದ್ದಾರೆ. ಸೊ ಅದೆಲ್ಲವೂ ಕೂಡ ಬದಲಾಗಬೇಕಾಗುತ್ತೆ. ಈ ರೀತಿಯಾಗಿ ದುಡ್ಡು ಮಾಡುವಂಥ ವಿಷಯವನ್ನು ಬಿಟ್ಟು ಬಿಡಬೇಕಾಗುತ್ತೆ. ನಿಮ್ಮ ಹತ್ರ ಟ್ಯಾಲೆಂಟ್ ಇದೆಯಾ, ನಿಮ್ಮಲ್ಲಿ ಅವಕಾಶಗಳು ಸಾಕಷ್ಟು ಇರ್ತವೆ. ಜಾನಪದ ಅನ್ನೋ ಹೆಸರಿಗೆ ಒಂದು ಗತ್ತಿದೆ. ಆ ಜಾನಪದ ಹೆಸರನ್ನು ಬಳಸ್ಕೊಂಡು ಆ ಒಂದು ಜಾನಪದಕ್ಕೆ ಇರುವಂಥ ವ್ಯಾಲ್ಯೂವನ್ನು ಕಳೆಯೋದಕ್ಕೆ ಯಾರೂ ಕೂಡ ಹೋಗಬೇಡಿ. ಈ ಉತ್ತರ ಕರ್ನಾಟಕದಲ್ಲೂ ಕೂಡ ಇದೀಗ ಸಾಕಷ್ಟು ಜನ ಕಲಾವಿದರಿದ್ದಾರೆ. ಇಂತಹ ಒಂದು ಕೆಟ್ಟ ಪದಗಳನ್ನು ಹಾಡಿ ಅಥವಾ ಕೆಟ್ಟ ಗೀತೆಗಳನ್ನು ಹಾಡಿ ದುಡ್ಡು ಮಾಡೋದು ಬೇಡ ಅಂತ ದೂರ ಉಳ್ಕೊಂಡಿರುವಂಥವ್ರು ಕೂಡ ಸಾಕಷ್ಟು ಜನರಿದ್ದಾರೆ. ಸೊ ನಿಮ್ಮ ಗಮನಕ್ಕೂ ಕೂಡ ಇದೆ, ನಾನು ಅವರ ಹೆಸರನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಸೊ ಆ ರೀತಿಯಾದಂಥ ಒಂದು ಜನಗಳು ಕೂಡ ಇದ್ದಾರೆ. ಆದರೆ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ವೇದಿಕೆ ಮೇಲೆ ಬರೋದು, ಮನರಂಜನೆ ಮಾಡೋದು, ಮನರಂಜನೆ ಹೆಸರಲ್ಲಿ ಒಬ್ಬರ ತೇಜೋವಧೆ ಮಾಡುವಂಥದ್ದು, ಹೆಣ್ಮಕ್ಳಿಗೆ ಕೇವಲವಾಗಿ ಮಾತನಾಡುವಂಥದ್ದು, ಇವ್ರ ಜೊತೆ ಬರುವಂಥ ಕೆಲವೊಂದಿಷ್ಟು ನಾಲಾಯಕ ಹೆಣ್ಮಕ್ಳು ಕೂಡ ಅವರು ಹಾಗೇ ಇದ್ದಾರೆ. ಮೈ ತುಂಬ ಬಟ್ಟೆಗಳಿರೋದಿಲ್ಲ, ಒಂದು ಚಿಕ್ಕದಾಗಿ ಬಟ್ಟೆಗಳನ್ನು ಹಾಕೊಳ್ಳೋದು, ಡಾನ್ಸ್ ಮಾಡೋ ಅಂದರೆ ಅದು ಉತ್ತರ ಕರ್ನಾಟಕಕ್ಕೆ ಸೀಮಿತವಾದಂಥ ಅಥವಾ ಉತ್ತರ ಕರ್ನಾಟಕಕ್ಕೆ ಅದು ಯೋಗ್ಯವಲ್ಲದಂತಹ ಡಾನ್ಸು ಅಥವಾ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಸೊ ಉತ್ತರ ಕರ್ನಾಟಕದ ಜನಗಳಿಗೆ ಒಂದು ಸೀರೆ ಉಟ್ಕೊಳ್ಳುವಂಥದ್ದು ಈ ರೀತಿಯಾದಂಥ ಒಂದು ಸಂಸ್ಕಾರ ಇರುತ್ತೆ. ಅತಿ ಹೆಚ್ಚಾಗಿ ಯಾರೂ ಕೂಡ ಈ ಒಂದು ಶಾರ್ಟ್ಸ್ ಹಾಕೊಳ್ಳೋದು ಈ ರೀತಿಯಾಗಿ ಇರೋದಿಲ್ಲ. ಬೆಂಗಳೂರು ನಗರಕ್ಕೆ ಬಂದರೆ ಅಲ್ಲಿ ಎಲ್ಲವೂ ಕೂಡ ಇದೆ. ಬೆಂಗಳೂರು ನಗರಕ್ಕೂ ಉತ್ತರ ಕರ್ನಾಟಕಕ್ಕೂ, ವಿಶೇಷವಾಗಿ ಈ ಉತ್ತರ ಕರ್ನಾಟಕದ ಜಿಲ್ಲೆಗಳೇನಿದ್ದಾವೆ ಅಲ್ಲಿ ಸಂಸ್ಕಾರ ಸಂಸ್ಕೃತಿಗೆ ಒಂದು ಒಳ್ಳೆಯ ಬೆಲೆ ಇದೆ. ಅದನ್ನು ದಯವಿಟ್ಟು ಜಾನಪದ ಹೆಸರಲ್ಲಿ, ಮನರಂಜನೆ ಹೆಸರಲ್ಲಿ ಹಾಳು ಮಾಡೋದಕ್ಕೆ ಯಾರೂ ಕೂಡ ಹೋಗಬೇಡಿ. ಸೊ ಈ ಒಂದು ಉತ್ತರ ಕರ್ನಾಟಕದ ಕುರಿತಾಗಿ, ಈ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ದಂಧೆಗಳಾಗ್ತಾ ಇದ್ದಾವೆ ಎಂಬುದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ನಿಮ್ಮ ಗಮನದಕ್ಕೆ ಇದೆ. ಸೊ ಇದರಲ್ಲಿ ಸರಿ ಯಾವುದು ತಪ್ಪು ಯಾವುದನ್ನು ನೀವೇ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನು ಮೊದಲ ಸಲ ನಮ್ಮ ಚಾನಲ್ ಗಮನಿಸ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.